ಅಣ್ಣ, ಹೋಗ್ಬಿಟ್ಟು ಬರಲ್ಲ ಅಣ್ಣ?
ಚೈತನ್ಯ, ಹೋಗ್ಬಿಟ್ಟು ಬರ್ತೀಯಮ್ಮ?
ಅಜ್ಜಿ, ಅಜ್ಜಿ, ನನ್ನನ್ನು ನೀವೆಲ್ಲ ಮರೆಯಲ್ಲ ತಾನೆ? ಗ್ಯಾಪ್ ಇಟ್ಕೊಂಡಿರ್ತೀರಿ ತಾನೆ? ಎಂತ ಮಾತು ಹೇಳ್ಬಿಟ್ಟಮ್ಮ, ಎಂತ ಮಾತು ಹೇಳ್ಬಿಟ್ಟೆ. ನಾವ್ಯಾಕಮ್ಮ ನಿಮ್ಮನ್ನು ಮರೆಯೋಣ? ಯಾಕೆ ಮರೆಯೋಣ ಹೇಳು? ಒಂದು ದಿವಸಕ್ಕೂ ಒಬ್ಬರ ಕೈಲಿ ಒಂದು ಮಾತು ಅನ್ಸ್ಕೊಂಡೋಳಲ್ಲ, ಜೋರಾಗಿ ಮಾತಾಡ್ದೋಳಲ್ಲ, ಎದುರು ಮಾತಾಡ್ದೋಳಲ್ಲ. ಅಮ್ಮ, ಇಲ್ಲಿ ಹೆಂಗೆ ಹೆಸರು ತಗೊಂಡು ಹಂಗೆ ಹಂಗೆ ಹೆಸರು ತಗೊಬೇಕಮ್ಮ. ಅಮ್ಮುಜಿ, ಆಗ್ಬಾರ್ದು, ಸುಮ್ಮನೆ ಹೆಣ್ಮಕ್ಳಾದ್ಮೇಲೆ ನಮ್ಮ ಪರಿಸ್ಥಿತಿ ಇಷ್ಟೇ ಇಷ್ಟೇ. ಅಳ್ಬಾರ್ದು, ಸುಮ್ಮನೆ. ಗುಂಡಜ್ಜಿ.
ಅಳ್ಬೇಡ ಸುಮ್ಮನೆ ಕಂದನೆ, ಅಳ್ಬೇಡ ಸುಮ್ಮನೆ ರಮ್ಮ, ಅಳ್ಬಾರ್ದು, ನಗ್ ನಗ್ತಾ ಹೋಗ್ಬೇಕು.
ಅಮ್ಮ, ಹೋಗ್ಬಿಟ್ಟು ಬರ್ಲಮ್ಮ. ನಮ್ಮ ದೇವ್ರು ಒಳ್ಳೇದು ಮಾಡಲಿ, ಹೋಗ್ಬಿಟ್ಟು ಬಮ್ಮ. ಸ್ನೇಹ, ಚೈತನ್ಯ, ಅಳ್ಬೇಡ ಸುಮ್ಮನೆ. ಯಾಕೆ ಅಳ್ತಾ ಇದೆಯಾ? ಆ ಹರ್ಷ ಅವ್ರು ಒಳ್ಳೆಯವ್ರು, ಸುಮ್ಮನೆ ಚೆನ್ನಾಗಿ ನೋಡ್ಕೊಂತಾರೆ. ಯಾರ ಮನ್ಸ್ಗೂ ಬೇಜಾರು ಮಾಡಬೇಡ, ಆಯ್ತಾ? ಬೇಜಾರು ಮಾಡಿ ಏನು ಪ್ರಯೋಜನ ಇಲ್ಲ. ನಾವು ಯಾರು ಎಲ್ಲೂ ಶಾಶ್ವತ ಇಲ್ಲ. ಯಾರ ಮನ್ಸ್ಗೂ ಬೇಜಾರು ಮಾಡಬೇಡ. ಇಲ್ಲ, ಯಾರ ಮನ್ಸ್ಗೂ ಬೇಜಾರು ಮಾಡಲ್ಲ. ಚೈತನ್ಯ ಅವರೇ, ಯಾಕೆ ಎಲ್ಲರೂ ಹಿಂಗೆ ಹೇಳ್ತಾ ಇದ್ದೀರಾ? ಹಾಂ ಚೈತನ್ಯ, ಕಾರುಣ್ಯ, ಹೋಗ್ಬಿಟ್ಟು ಬರಲ್ಲ. ಎಲ್ಲರಿಗಿಂತ ಹೆಚ್ಚಾಗಿ ನಾನು ನಿನ್ನ ಜೊತೆಗೆ ಇದ್ದೆ. ಯಾವಾಗಲೂ ನಾನು ನಿನ್ನ ಹತ್ರ ನನ್ನ ಮನಸ್ಸಿನ ಭಾವನೆ ಎಲ್ಲ ಹೇಳ್ಕೊತ ಇದ್ದೆ. ಇವಾಗ ನನಗೆ ಯಾರೂ ಇಲ್ಲ. ಒಂದು ಒಳ್ಳೆ ಫ್ರೆಂಡ್ ಆಗಿದ್ದೆ ನೀನು. ಅಳ್ಬೇಡ ಸುಮ್ಮನಿರು, ನಾನು ಯಾವಾಗಲೂ ನಿನ್ನ ಜೊತೆನೇ ಇರ್ತೀನಿ, ಆಯಿತಾ? ನಿಂಗೇನಾದರೂ ಮಾತಾಡ್ಬೇಕನ್ಸಿದ್ರೆ ಫೋನ್ ಮಾಡು. ನಾನು ಬೆಂಗಳೂರಿಗೆ ಬಂದರೆ ನಿಮ್ಮ ಮನೆಗೆ ಬರ್ತೀನಿ. ನೀನು ಅಳ್ಬೇಡ ಸುಮ್ಮನಿರು. ಯಾಕೆ ಅಳ್ತಾ ಇದೆಯಾ? ನನಗೆ ಇವಾಗ ಅನಿಸ್ತೈತೆ ಹೆಣ್ಣಾಗಿ ಹುಟ್ಟಬಾರ್ದಾಗಿತ್ತು ಅಂತ. ಇವ್ರನ್ನೆಲ್ಲ ಬಿಟ್ಟು ಹೋಗ್ಬೇಕಲ್ಲ, ಹೊಸ ಜನ, ಹೊಸ ಜಾಗ, ನಂಗೆ ಭಯ ಆಗ್ತೈತೆ ಕಾರುಣ್ಯ. ನೀನು ಯಾವತ್ತೂ ಭಯ ಪಡಬೇಡ, ನಾವಿದ್ದೀವಿ. ನೀನು ಯಾವುದೇ ಕಾರಣಕ್ಕೂ ಭಯ ಪಡಬೇಡ, ಭಯ ಪಡಬೇಡ ನೀನು. ಹರ್ಷ ಅವರು ತುಂಬ ಒಳ್ಳೆಯವರು. ನೀವು ಯಾಕೆ ಅಳ್ತಾ ಇದ್ದೀರಾ ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ ಚೇತನ್ ಅವರೇ. ಎಲ್ಲರೂ ಯಾಕೆ ಅಳ್ತಾ ಇದ್ದೀರಾ? ನಾನು ಇದನ್ನೆಲ್ಲ ನಿಮ್ಮನ್ನು ಚೆನ್ನಾಗಿ ನೋಡ್ಕೊತೀನಿ. ಕಾರುಣ್ಯ, ಹೋಗ್ಬಿಟ್ಟು ಬರಲಾ? ಸರಿ, ಹೋಗ್ಬಿಟ್ಟು ಬಾ.
ಏ, ಅದೇನೇನು ಮಾಡಾಯ್ತು ಅದನ್ನೆಲ್ಲ ಮಗುಗೆ ಬ್ಯಾಗ್ ಹಾಕೊಡೋಗ್ರಿ, ಹೋಗ್ರಿ.
ಅಳ್ಬೇಡ ಸುಮ್ಮನೆ, ಅಳ್ಬಾರ್ದು, ನಗ್ನಗ್ತಾ ಹೋಗ್ಬೇಕು.
ನಿಮ್ಮ ಅಪ್ಪನೆಲ್ಲ ಹೊರಟ್ರೇನಪ್ಪ?
ಹ್ಞೂ ತಾತ, ಅವ್ರು ಹೋದ್ರು. ನಮ್ಮ ಅಕ್ಕನು ಆಮೇಲೆ ನಮ್ಮ ಮಾವನು ನಮ್ಮ ಅಪ್ಪ ಅಮ್ಮ ಹೋದ್ರು ಅಣ್ಣ.
ಓ, ಯಾಕಮ್ಮ ಅಳ್ಬಾರ್ದು, ಸುಮ್ಮನೆ ಸುಮ್ಮನೆ ರಮ್ಮ, ಅಳ್ಬಾರ್ದು. ನಿಂಗೆ ಏನು ಬೇಕೋ ಕೇಳಮ್ಮ, ಒಂದೇ ಒಂದು ಫೋನ್ ಮಾಡು, ನಾನು ತಂದ್ಕೊಡ್ತೀನಿ. ನಿನಗೆ ಏನು ಬೇಕು, ನಾ ಇಂಥದ್ದು ಬೇಕು ಅಂತ ಫೋನ್ ಮಾಡು, ನಾನು ತಂದು ಕೊಡ್ತೀನಿ. ಇಲ್ಲ ನಿಮ್ಮ ಅಮ್ಮನ್ಗಾದ್ರೂ ಫೋನ್ ಮಾಡು, ಇಲ್ಲ ನಂಗಾದ್ರೂ ಫೋನ್ ಮಾಡು.
ನನಗೆ ನಿಮ್ಮೆಲ್ಲರೂ ಪ್ರೀತಿ ಬೇಕಣ್ಣ.
ಅದು ಯಾವಾಗಲೂ ನಿನ್ನ ಜೊತೆಗೆ ಇರ್ತದಮ್ಮ, ಯಾವಾಗಲೂ ನಿನ್ನ ಜೊತೆಗೆ ಇರ್ತದೆ.
ಅಳ್ಬೇಡ ಸುಮ್ಮನೆ, ಅಳ್ಬೇಡ ಸುಮ್ಮನೆ. ಚೈತನ್ಯ, ಸಾವಿತ್ರಮ್ಮ, ಯಾಕಮ್ಮ ನೀನು ಅಳ್ತಾ ಇದೆಯಾ? ಅಳ್ಬಾರ್ದು, ಸುಮ್ಮನೆ ರಮ್ಮ. ಸಾವಿತ್ರಮ್ಮ, ನಿನ್ನ ಹೊಟ್ಟೆ ಒಳಗೆ ಉಳ್ತಾ ಇದ್ರು ನನ್ನನ್ನು ಎಷ್ಟು ಚೆನ್ನಾಗಿ ಸಾಕ್ದೆ. ಸಾವಿತ್ರಮ್ಮ, ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ಬೇಕಂತ ನನ್ನ ಮನ್ಸಿಗೆ ಜಾಸ್ತಿ ನೋವು ಬರ್ತಿದೆ ಸಾವಿತ್ರಮ್ಮ. ಅಳ್ಬಾರ್ದು, ಸುಮ್ಮನೆ ಇರು ಮಗಳೇ, ಅಳ್ಬಾರ್ದು. ಯಾಕೆ ಅಳ್ತಾ ಇರೋದು? ಎಲ್ಲೂ ಹೋಗಲ್ಲ, ಯಾವಾಗಲೂ ನಾವು ನಿನ್ನ ಜೊತೆಗೆ ಇರ್ತೀರಮ್ಮ. ಅಳ್ಬಾರ್ದು ಸಾವಿತ್ರಮ್ಮ. ನನ್ನನ್ನು ಮರೆಯಲ್ಲ ತಾನೇ ನೀವೆಲ್ಲ? ನಾವ್ಯಾಕಮ್ಮ ನಿನ್ನನ್ನು ಮರೆಯೋಣ? ಹಾಂ, ನಾವ್ಯಾಕೆ ಮರೆಯೋಣ? ಅಳ್ಬೇಡ, ಸುಮ್ಮನೆ ಇರು. ಯಾಕೆ ಅಳ್ತಾ ಇರೋದು?
ಬರ್ತಾನೆ ಬಮ್ಮ, ಅವ್ನು ಇಲ್ಲದಕ್ಕೆ ತಾನೇ ಬರೋದು. ಬರ್ತಾನೆ ಬಮ್ಮ, ಅಳಬಾರ್ದು. ಅವನಿನ್ನೂ ಚಿಕ್ಕ ಪಾಪುನ, ಅವನು ಕೊಡ್ತಾರಾ? ಅವ್ನಿಗೆ ಬಚ್ಚಿ ಎಲ್ಲ ಕುಡಿಸ್ಬೇಕಲ್ಲ.
ತಮ್ಮ ಪಾಪ ನೋಡ್ಕೊಂಬರಕ್ ಹೋಗಿದ್ದ ಮನೆ? ಅವ್ನು ಚಿಕ್ಕೋನಲ್ಲ ಮಗನೇ, ಅದಕ್ಕೆ ಅವ್ರ ಅಮ್ಮನ ಹತ್ರ ಇರಬೇಕು. ಇವಾಗ ನೀನು ನಿಮ್ಮ ಅಮ್ಮನ ಹತ್ರನೇ ಇರ್ತೀಯಲ್ಲ? ಹಾಂ, ಅವನು ಇಲ್ಲಿಗೆ ಬರೋದಲ್ಲ. ಆ ಶಂಕರ, ರಾಮಣ್ಣ, ಹೋಗ್ಬಿಟ್ಟು ಬರ್ಲಾ? ಅಳ್ಬೇಡ, ಸುಮ್ಮನೆ ಚೈತನ್ಯ. ಯಾಕೆ ಅಳ್ತಾ ಇದೆಯಮ್ಮ? ಅಳ್ಬೇಡ, ಸುಮ್ಮನೆ. ಅಪ್ಪ, ಹೋಗ್ಬಿಟ್ಟು ಬರ್ಲಾ?
ಅಮ್ಮ, ಹೋಗ್ಬಿಟ್ಟು ಬಮ್ಮ. ಇಲ್ಲಿ ಹೆಂಗಿದ್ದು ಅಲ್ಲೂ ಹಂಗೆ ಇರ್ಬೇಕು ಮಗಳೇ, ಆಯಿತಾ?
ಹ್ಞೂ ಅಪ್ಪ, ಹೋಗ್ಬಿಟ್ಟು ಬರ್ತೀನಪ್ಪ.
ಸರಿನಮ್ಮ, ಆಯಿತು. ದೇವ್ರು ಒಳ್ಳೇದು ಮಾಡಲಿ, ಹೋಗ್ಬಿಟ್ಟು ಬಮ್ಮ.
ರಾಮಣ್ಣ, ಅಳ್ಬಾರ್ದು, ಸುಮ್ಮನಿರು. ನಾವು ಯಾವಾಗಲೂ ನಿನ್ನ ಜೊತೆನೇ ಇರ್ತೀರಿ. ನೀನು ಯಾವುದೇ ಕಾರಣಕ್ಕೂ ಅಳ್ಬಾರ್ದು, ಆಯಿತಾ? ಹಾಂ, ಯಾಕೆ ಅಳ್ತಾ ಇದೆಯಾ ನೀನು? ನಾನು ನೋಡು ಮರ್ತೇ ಹೋದೆ. ಹರ್ಷವರೇ, ಆ ಸ್ವಿಟ್ಜರ್ಲ್ಯಾಂಡ್ಗೆ ನಾಳೆ ಸಂಜೆ ಹೊರಡ್ರಿ, ಟಿಕೆಟ್ಸ್ ತಗೊಳ್ಳಿ ಇಬ್ಬರ್ದು. ಏನು ಬೇಡ ರಾಮು ಅಣ್ಣ. ಯಾಕೆ ರಾಮು ಅಣ್ಣ, ನನಗೋಸ್ಕರ ಎಲ್ಲ ಇಷ್ಟೊಂದು ದುಡ್ಡು ಖರ್ಚು ಮಾಡ್ತಾ ಇದ್ದೀರಾ ನೀವು?
ಹಂಗೆಲ್ಲ ಹೇಳ್ಬಾರ್ದಮ್ಮ, ಹೇಳ್ಬಾರ್ದು, ಸುಮ್ಮನೆ ಇರಬೇಕು. ಈಸ್ಕೊಪ್ಪ ಹರ್ಷ, ಈಸ್ಕೋ.
ಹುಷಾರು, ಹುಷಾರಾಗಿ ಹೋಗಿ ಬನ್ನಿ. ಹಾಂ, ನಾಳೆ 9:30ಗೆ ಇರೋದು ಫ್ಲೈಟು. ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ನೀವು ಹೋಗಿದ ತಕ್ಷಣನೇ ಅವ್ರು ನಿಮ್ಮನ್ನು ಹೋಟೆಲ್ ಕರ್ಕೊಂಡು ಹೋಗ್ತಾರೆ. ಹಾಂ, ಸರಿ ರಾಮು ಅವರೇ. ಆದರೆ ಚೇತನ ಅವ್ರು ಹಿಂಗೆ ಅಳ್ತಾ ಇರೋದು ನೋಡಿದ್ರೆ ನಂಗೆ ತುಂಬ ಮನ್ಸಿಗೆ ಬೇಜಾರಾಗುತ್ತೆ. ಅದೇನೂ ಮಾಡೋಕ್ಕಾಗಲ್ಲ, ಅದು ಮಾಮೂಲಿ. ಹೆಣ್ಮಕ್ಳು ತವ್ರ ಮನೆ ಬಿಟ್ಟು ಹೋಗೋವಾಗ ಅಳೋದು ಮಾಮೂಲಿ, ಅದೇನು ಮಾಡೋಕ್ಕಾಗಲ್ಲ. ನೀವು ನಾಳೆ ಸಂಜೆ ಹೊರಡ್ರಿ. ಹಾಂ, ಚೈತನ್ಯ ಮತ್ತು ನಮ್ಮ ಅತ್ತೆ ನಿಮ್ಮ ಜೊತೆಯಲ್ಲಿ ಬರಲ್ಲ. ಮತ್ತು ಇನ್ನು ಅವ್ರನ್ನ ಕರ್ಕೊಂಬರೋಕ್ಕೆ ಯಾರಾದರೂ ಬರಬೇಕು. ನೀವು ನಾಳೆ ಸಂಜೆ ಹೊರಡ್ರಿ, ಆಯಿತಾ? ಎಲ್ಲ ನಾನು ಅಲ್ಲಿ ಮಾತಾಡಿದ್ದೀನಿ. ನೀವು ಅಲ್ಲಿಗೆ ಹೋಗಿದ ತಕ್ಷಣ ನನ್ನ ಫ್ರೆಂಡ್ಸ್ ಬರ್ತಾರೆ, ಕರ್ಕೊಂಡು ಹೋಗ್ತಾರೆ. ಸರಿ ರಾಮವ್ರೆ, ತುಂಬ thanks. Thanks ಯಾಕೆ ಹೇಳ್ತೀರಾ? ಹಾಂ, ನೀವು ನಮ್ಮನೆಯವ್ರು ತಾನೇ? ರಾಮಣ್ಣ, ರಾಮಣ್ಣ, ಏನು ಕಣ ಇದೆಲ್ಲನೂ? ಇರಲಿ ಸುಮ್ಮನೆ ರಮ್ಮ. ಇವಾಗ ನಾವೆಲ್ಲ ಹೋಗೋಕ್ಕಾಗುತ್ತಾ? ಹಾಂ, ನಾವೆಲ್ಲ ಹೋಗೋಕ್ಕಾಗುತ್ತಾ? ಹಾಂ, ಹೋಗ್ಬಿಟ್ಟು ನಿಮ್ಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಓಡಾಡ್ಕೊಂಡು ಆರಾಮಾಗಿ ಇದ್ಬಿಟ್ಟು ಬರ್ರಿ.
ಹಾ ಶಂಕರ, ಅಳ್ಬೇಡ ಸುಮ್ಮನೆ ಚೈತನ್ಯಕ್ಕ, ಯಾಕೆ ಕಾಯ್ತಾ ಇದೆಯಾ ನೀನು? ಅಳ್ಬಾರ್ದು ಸುಮ್ಮನೆ. ಅಪ್ಪನಲ್ಲಿ ಅಲ್ಲಿ ಶಂಕರ, ದೊಡ್ಡಪ್ಪನ ಅಲ್ಲೇ ಅವನೇ, ಅಲ್ಲಿ ಯಾರೂ ಇಲ್ಲ. ಸರಿ, ನಾನು ಹೋಗಿ ಬರ್ತೀನಿ. ಮಿಸ್ ಮಾಡ್ದೆ ಮರಿದೆ, ನಾಳೆ ಸಾಯಂಕಾಲ ಹೊರಟಮ್ಮ. ಹಾಂ, ನಂಗೆ ಇಷ್ಟನೇ ಇಲ್ಲ. ಹಂಗೆಲ್ಲ ಅನ್ಬಾರ್ದು, ಖುಷಿಯಾಗಿರ್ಬೇಕು ಅಣ್ಣ.
ಅಳ್ಬಾರ್ದು, ಸುಮ್ಮನೆ ಇರು. ನಾವೆಲ್ಲ ಇದ್ದೀರಲ್ಲ, ಯಾಕೆ ಅಳ್ತಾ ಇದೀಯ ನೀನು ಹುಚ್ಚುಡ್ಗಿ? ಹಾಂ, ಯಾಕೆ ಅಳ್ತಾ ಇದೀಯಾ? ನಿಂಗೆ ಏನು ಬೇಕೇಳು, ಅದನ್ನ ನಾನು ತಂದ್ಕೊಡ್ತೀನಿ. ಅಳೋದೆಲ್ಲ ಮಾಡಬಾರ್ದು. ಓ ಸರಿ, ನಾನು ಮಗು ನೋಡಕ್ಕೆ ಹೋಗ್ತೀನಲ್ಲ, ಅವಾಗ ಕರ್ಕೊಂಡು ಹೋಗ್ತೀನಿ ಆಯ್ತಾ? ಅಯ್ಯೋ ಬೇಡ ಕಲ್ದಿರಪ್ಪ, ನೀನು ಕರ್ಕೊಂಡು ಹೋಗ್ಬೇಡ. ಅವಳು ಗಲಾಟೆ ಮಾಡ್ತಾಳೆ, ಮಗು ಬೇಕು ಬೇಕು ಅಂತ ಆಸ್ಪತ್ರೆ ಎತ್ತೋಗಂಗೆ ಕಿರ್ಸ್ತಾವಳೆ. ಆ ಶಂಕರ, ರಾಮು, ಹೋಗಿ ಬಿಟ್ಬಿಟ್ಟು ಬರ್ರಪ್ಪ.
ಬಾರ ಕಾರ್ ತೆಗಿ ಬಾ. ಅಮ್ಮ ಹೋಗಿ ಬರ್ತೀನಮ್ಮ. ಹ್ಞೂನಮ್ಮ, ಬರ್ತಾ ಇರ್ತೀನಿ ನಾನು, ನೀನೇನು ಯೋಚನೆ ಮಾಡಬೇಡ, ಸುಮ್ಮನೆ. ಅಣ್ಣ ಓಡ್ ಬರ್ತೀನಿ. ಕಾರುಣ್ಯ, ಅಳ್ಬೇಡ ಸುಮ್ಮನೆ, ಅಳ್ಬಾರ್ದು. ನೀನು ಯಾವತ್ತೂ ನನ್ನನ್ನು ನಮ್ಮ ಸೋದರ ಮಾವನ ಮಗಳು ಅಂತ ನೋಡಿಲ್ಲ, ಒಂದೊಳ್ಳೆ ಫ್ರೆಂಡ್ ಥರ ನೋಡ್ತೇನೆ ನನ್ನನ್ನು. ಓದೋವಾಗಲೂ ಅಷ್ಟೇ, ನನ್ನ ಬುದ್ಧಿ ಬಂದಾಗಿಂದ ನಾನು ನಿನ್ನ ಜೊತೆನೇ ಇದ್ದೀನಿ. ನನ್ನ ಮನ್ಸಿಗೆ ತುಂಬ ಬೇಜಾರಾದ ಕಾರುಣ್ಯ. ನಾ ಬರ್ತೀನಲ್ಲ, ಬರ್ತಾ ಇರ್ತೀನಿ, ಸುಮ್ಮನೆ ಇರು, ನೀನು ಅಳ್ಬೇಡ ಸುಮ್ಮನೆ.
ಸರಮ್ಮ, ನಡೀರಿ ನಡೀರಿ, ಟೈಮ್ ಆಗ್ತೈತೆ, ನಡೀರಮ್ಮ. ಯಾರು ಗೌಚಿಚೆ, ಆಮೇಲೆ ಕಾಮಾಕ್ಷಮ್ಮನ ಎಲ್ಲರೂ ಅಲ್ಲಿ ಆಚೆ ಕಾಯ್ಕೊಂಡವ್ರಪ್ಪ ಚೈತನ್ಯನ ಮಾತಾಡ್ಸಕ್ಕ. ಮಾತಾಡ್ಸ್ಕೊಂಡು ಹೋಗಿ ಅಂತ ನಡಿಮ್ಮ, ನಡಿ.
ಕೋ ಗುಂಡಕ್ಕ, ಗುಂಡಕ್ಕ, ಅಜ್ಜಿ ಹೋಗಿ ಬರ್ತೀನಿ ಅಜ್ಜಿ. ಯಾಕಮ್ಮ ಅಳ್ತಾ ಇರೋದು? ಅಳ್ಬಾರ್ದು ಸುಮ್ಮನಿರು, ಅಳ್ಬಾರ್ದು. ಗುಂಡಕ್ಕ, ಅಕ್ಕೋ. ಯಾಕಮ್ಮ ಗೌರಮ್ಮ? ಅಕ್ಕೋ ರೂಪ ಯಾಕೋ ಹೊಟ್ಟೆನೋ ಹೊಟ್ಟೆನೋ ಅಂತವಳಂತೆ, ಹಂಗೆ ಬಾಕ ಸಂಧ್ಯಾ ಫೋನ್ ಮಾಡಿದ್ಲು. ಹೌದಾ? ಇನ್ನೇನು ಗೀತಾ ಹೆರಿಗೆ ಆಯಿತು, ಇನ್ನು ರೂಪಕ್ಕೂ ಟೈಮೇ ಇಲ್ಲ. ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು ಇಲ್ಲ ನೀನೇನು ನೋಡ್ತೀಯಾ? ಒಂದು ನಡೆಯಮ್ಮ, ಬಿಸಿನೀರು ನಡಿ, ಬರ್ತೀನಿ. ಅಮ್ಮ ಅಳ್ಬೇಡ, ಅಳ್ಬಾರ್ದು, ನಗ್ನಗ್ತಾ ಹೋಗಿ ಬರಬೇಕು ಆಯಿತಾ? ನಾನು ಅಷ್ಟೊತ್ತಿರೋಣ ಅನ್ಕೊಂಡೆ, ಎಲ್ಲೇ ನಿಮ್ಮ ರೂಪ ಆಂಟಿ ಯಾಕೋ ಹೊಟ್ಟೆನೋ ಹೊಟ್ಟೆನೋ ಅಂತ ಅವಳಂತೆ, ಓದ್ತೀನಿ ನಾನು. ಹ್ಞೂ ಸರಿ ಅಜ್ಜಿ, ಬಿರಿನ್ ಬಾಕೋ. ಹ್ಞೂ ಬರ್ತೀನಮ್ಮ. ಮುಂದುವರಿಯುವುದು.